ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಕರ್ನಾಟಕ ಸಂಭ್ರಮ ಐವತ್ತರ ನಿಮಿತ್ತ ಹತ್ತೊಂಬತ್ತನೇ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ಸಾವಿರ ಇಪ್ಪತ್ನಾಲ್ಕು ಇದೇ ತಿಂಗಳ ದಿನಾಂಕ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಕಂದಗಲ್ ಶ್ರೀ ಹನುಮಂತರಾಯ ರಂಗಮಂದಿರ ವಿಜಯಪುರದಲ್ಲಿ ನಡೆಯಲಿದೆ.
ಬಂಡಿ ಇದು ವಿಧಿಯೋಡಿಸುವ ಬಂಡಿ.
ಪ್ರೇಕ್ಷಕ ಬಂಧುಗಳೇ, Kannada Times ವಾಹಿನಿಯ ವಿನೂತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಉತ್ತರ ಕರ್ನಾಟಕದ ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಐತಿಹಾಸಿಕ ಘಟನೆಗಳು ಹಾಗೂ ಈ ವಿಭಾಗದ ಮಹನೀಯರ ಚರಿತ್ರೆಯನ್ನು ಕುರಿತು ತಮ್ಮೆಲ್ಲರಿಗೂ ಪರಿಚಯಿಸುವುದೇ ಈ ವಾಹಿನಿಯ ವಿಶೇಷತೆ.
ಆತ್ಮೀಯ ವೀಕ್ಷಕರೇ, Kannada Times ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಹಾಗೆ ಇವತ್ತು ನಮ್ಮ ಜೊತೆ ಹತ್ತೊಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ವಿ ಡಿ ಐಹೊಳೆ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ನಾಲ್ಕು ಮಾತುಗಳನ್ನ ಇವತ್ತು ನಿಮ್ಮ ಮುಂದೆ ಇಡೋಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಹಾಗೆ ಸರ್, ಮೊದಲನೇದಾಗಿ ತಮಗೆ ಈ Kannada Times ನ್ಯೂಸ್ ಚಾನಲ್ಗೆ ಸ್ವಾಗತ.
ನಿಮಗೆ ನಮಸ್ಕಾರ, ಧನ್ಯವಾದ.
ಇದುವರೆಗೆ ತಮ್ಮ ಸಾಹಿತ್ಯ ಕೃಷಿಯಲ್ಲಿನ ತಮ್ಮ ಪಯಣದಲ್ಲಿ ತಮಗಾದ ಲಾಭ ಏನು ಸರ್? ಇದು
ತನ್ನಿಂದ ತಾನೇ ಬೆಳೆಯಕತ್ತು. ಮನ್ಯಾಗೂ ಕೂಡ ಏನು ಮಾಡಿದ್ರು ಅಂದ್ರೆ ಒಳ್ಳೆಯ ಪರಿಸರ, ನಮ್ಮ ತಂದೆ ಆಯಿತು, ನಮ್ಮ ಬ್ರದರ್ ಆಯಿತು, ಅವರು ಏನು ಮಾಡ್ತಿದ್ರು ಅಂತಂದ್ರೆ ಇಂಥವು ಯಾರು ಬಂದಾಗ, ಸ್ವಾಮಿಗಳು ಬಂದಾಗ ಮಾಡಿದಾಗ ಈ ದೇವ್ರು ಒಳ್ಳೇದಾಗಲಿ ನಮ್ಮ ಮನೆಗೆ ಕರ್ಕೊಂಬರೋದು ಅಂತ ಒಂದು ಮಾಡಿದೆ. ಮುಂದೆ ಏನಾಯಿತು, P U C B U ಬಂದಾಗ ಇಲ್ಲಿ ಏನು ಮಾಡಿದೆವು ಅಂತಂದ್ರೆ ಹಲವಾರು ಕಾರ್ಯಕ್ರಮ ಚಟುವಟಿಕೆಗಳಲ್ಲಿ, ಶರಣ ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ಕೊಂಡೇವೆ. ಮುಂದೆ ಸ್ನಾತಕೋತ್ತರ ಮಟ್ಟಕ್ಕೆ ಹೋದಾಗಲೂ ಕೂಡ ಅಲ್ಪ ಮಟ್ಟಿಗೆ ಜ್ಞಾನ ಪಡ್ಕೊಂಡು ಅಪಾಯಿಂಟ್ಮೆಂಟ್ ಆದಮೇಲೆ, ಇಲ್ಲಿ ಅಪಾಯಿಂಟ್ಮೆಂಟ್ ಆದಮೇಲೆ ಏನಾಯಿತು ಅಂತಂದ್ರೆ ನಾನು ನಿಜಲಿಂಗಪ್ಪ ಹೊಳೆಯವ್ರನ್ನ ನೆನೆಸ್ಲೇಬೇಕಾಗತ್ತೆ.
ಹ್ಞೂ
ಯಾಕೆ ಅವ್ರ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರತಿ ವಾರ ಎರಡು ಸಲ, ಒಂದು ಬುಧವಾರ ಮತ್ತು ಸೋಮವಾರ ವಿಶೇಷ ಒಬ್ಬ ಶರಣರನ್ನ ಮಾತನಾಡೋದು ತಗೊಂಡು ಬೇರೆ ಬೇರೆ ಮನೆಗಳಲ್ಲಿ ಹೋಗಿ ಅವರ ಕಾರ್ಯಕ್ರಮ ನಡೆಸ್ತಾಯಿದ್ರು.
ಹ್ಞೂ
ನಾನು ಆ ಶರಣರ ಬಸವಣ್ಣನವರಾಗಿರ್ಬೋದು, ಅಕ್ಕಮಹಾದೇವಿ ಆಗಿರ್ಬೋದು, ಮುಕ್ತಾಯಕ್ಕ ಆಗಿರ್ಬೋದು, ಆಮೇಲೆ ಮಧುವರಸಿಂದ ಆಗಿರ್ಬೋದು, ಹರಳೈಯಿಂದ ಆಗಿರ್ಬೋದು, ಇವ್ರ ಜೀವನ ಚರಿತ್ರೆನ ಹೇಳ್ಕೊತ ಹೋದಾಗ ನೆಕ್ಸ್ಟ್ ಏ ಶಿಪ್ರು ಏನು ಮಾಡ್ತಿದ್ರು ಅದು ವಿಮರ್ಶೆ ಮಾಡ್ತಿದ್ರು, ಯಾಕೆ ಹೀಗೆ ಏನು ಇವೆಲ್ಲವೂ ನನಗೇನಾದ್ರು ಸುಮಾರು ಹದಿನೈದು ವರ್ಷಗಳವರೆಗೆ ನಡ್ಕೊಂಬತ್ತು ಬಂದುದರಿಂದ ನನಗೆ ಈ ಶರಣ ಸಾಹಿತ್ಯ ವಿಶೇಷವಾದ ಆಸಕ್ತಿ ಬೆಳೀತು.
ಹ್ಞೂ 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 ಹ್ಞೂ
ಮುಂದೆ ನಾನು ಶಿಕ್ಷಣ ಮತ್ತು ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದರಿಂದ ಮುಂದೆ ಏನಾಗ್ಬಿಡ್ತು, ಬರಬರ್ತಾ ನನಗೆ ಆರ್ಟ್ಸ್ ಕಡೆ ಒಲವು ಹೆಚ್ಚು ಬಂದುದರಿಂದ ಈ ಸಾಹಿತ್ಯವನ್ನು ಸೇವೆ ಮಾಡೋದಕ್ಕೆ ಇದೊಂದು ಸಮಾಜ ಸೇವೆ ಅಂತ ತಿಳ್ಕೊಂಡು ನಾ ಈ ಒಂದು ಸೇವೆ.
ಸರ್, ನಿಮ್ಮ ಸಾಹಿತ್ಯ ಕೃಷಿದಲ್ಲಿ ಕೃಷಿನಲ್ಲಿ ಇದುವರೆಗೆ ನಮ್ಮ ಜಿಲ್ಲೆಯಲ್ಲೇ ಇರತಕ್ಕಂತಹ ಸಾಹಿತಿಗಳು ನಿಮ್ಮ ಮೇಲೆ ಎಷ್ಟು ಪ್ರಭಾವ ಬೀರಿದ್ದಾರೆ ಮತ್ತು ಯಾರು?
ಹಾಂ, ಯಾಕಂತಂದರೆ ಶಿರು ಸಂಗಮೇಶ್ವರು, ನಾನು ಇಂದೋರದಲ್ಲಿ ಪಿ ಎಚ್ ಡಿ ಮಾಡೋ ಸಂದರ್ಭದಲ್ಲಿ ಅವರು ಎಷ್ಟು ಶಿರು ಸಂಗಮೇಶ್ ಅಂತಂದರೆ ಮಕ್ಕಳ ಗೀತೆಗಳನ್ನು ಹಿಂದಿ ಭಾಷೆಯಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ತರ್ಜುಮೆ ಮಾಡ್ಬೇಕಂತೇಳಿ ಅಲ್ಲಿಗೆ ಬಂದಿದ್ದರು ನನಗೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಆಶ್ಚರ್ಯವಾಯಿತು, ಎಷ್ಟೊಂದು ಆಸಕ್ತಿಯನ್ನು ಹೊಂದ್ಯಾರಪ್ಪ ಇಂಥ ವಯಸ್ಸಾದವರು ಕೂಡ, ನಾವ್ಯಾಕೆ ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಏನು ಮಾಡಿದೆ ಅಂದ್ರೆ ಶಿರು ಸಂಗಮೇಶ್ವರದು ಕೂಡ ನನಗೆ ಭಾಳಷ್ಟು ಪರಿಣಾಮ ಪ್ರಭಾವ ಬೀರಿತು. ಮುಂದೆ ಏನಾಯಿತು ಅಂದ್ರೆ ಈ ಒಂದು ಈಶ್ವರಚಂದ್ರ ಚಿಂತಾಮಣಿಯವರ ಅಭಿನಂದನ ಗ್ರಂಥ ಮಾಡೋದಾಯ್ತು, ಚಿಂತಾಮಣಿ ಅಂತಲೇ.
ಹ್ಮ್ ಹ್ಮ್ ಹ್ಮ್
ಆ ಅಭಿನಂದನ ಗ್ರಂಥ ಮಾಡುವಾಗ ಅವರು ಪ್ರಭಾವ ಹೆಂಗೆ ಬರೀಬೇಕು, ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಹೇಳ್ತಿದ್ರು.
ಹ್ಮ್
ಆಮೇಲೆ ನಮ್ಮ ಗುರುಗಳಾಗಿರ್ತ S G N G S G ಹಂಡಿಯವರು ಅವರು ಕೂಡ ಓತಪ್ರೋತವಾಗಿ ಹೇಳಿರ್ತಕ್ಕಂಥ ವಿಚಾರಗಳನ್ನು ಇವ್ರಿಗತೆ ನಾನು ಹೆಂಗೆ ಹೇಳ್ತೀನಿ ಅನ್ನುವಂತಹ ಈ ಒಂದು ಗುರು ಸಂಪ್ರದಾಯ ಏನಿದೆಯಲ್ಲ, ಆ ಗುರು ಪರಂಪರೆ ಭಾಳಷ್ಟು ನಮಗೆ ಪ್ರಭಾವ ಬೀರಲಿಕ್ಕೆ ಸಾಧ್ಯವಾಯಿತು.
ಹ್ಮ್
ಇಷ್ಟು ಜನ.
ಸರ್, ತಾವು ಇವತ್ತು ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಸಮ್ಮೇಳನದ ಹತ್ತೊಂಬತ್ತನೇ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಅದರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಸಾಹಿತ್ಯ ನಿರಂತರವಾದಂಥ ಪ್ರಕ್ರಿಯೆ, ಅದನ್ನು ಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಯಾಕಂತಂದರೆ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ನೀರು ಎಷ್ಟು ಮುಖ್ಯವೋ ಮನುಷ್ಯನಿಗೆ ಮಾತನಾಡಲಿಕ್ಕೆ ಭಾಷೆಯೂ ಅಷ್ಟೇ ಮುಖ್ಯ.
ಹೌದು. ಹ್ಮ್
ಅದು ಮಾತೃಭಾಷೆಯ ಮೂಲಕವಾಗಿ ನಾವು ಶಿಕ್ಷಣವನ್ನು ಕೊಡ್ಕೋತ ಹೋಗೋದ್ರಿಂದ ಏನಾಗತ್ತಂದರೆ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಹೆಚ್ಚಿಸಲಿಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ.
ಹ್ಮ್
ಹೀಗಾಗಿ ಏನದಲ್ಲ, ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಾಹಿತ್ಯ ಸಮ್ಮೇಳನ ಇದೆಯಲ್ಲ, ಅದು ಇಲ್ಲಿ ತನಕ ಬರಬೇಕಾಗಿದ್ರ ಮುಖ್ಯ ಕಾರಣ ಏನಂದರೆ ಅದು ಭಾಷೆಯಲ್ಲಿ ಇರ್ತಕ್ಕಂಥ ಸೊಗಡು ಅಂತ ನಾವು ಕರಿತೇವೆ.
ಹ್ಮ್ ಹ್ಮ್ ಹ್ಮ್
ಆ ಸೊಗಡು ಇರುವುದರ ಪರಿಣಾಮವಾಗಿ ಏನಂದ್ರೆ ಇದು ಬರಬರ್ತಾ ಬರಬರ್ತಾ ಏನಲ್ಲ ಹೆಚ್ಚು ಇವತ್ತು ಯುವ ಕವಿಗಳು ಕೂಡ ತಂತ್ರಜ್ಞಾನ ಮಹತ್ವ ಪಡ್ಕೊಂಡು ಕೂಡ ಸಾಕಷ್ಟು ಸಾಹಿತಿಗಳ ನಿರ್ಮಾಣ ಮಾಡ್ತಕ್ಕಂಥ ಅವಶ್ಯ ಇದೆ. ಮತ್ತು ಬಿಜಾಪುರದಲ್ಲಿ ಕೂಡ ತನ್ನದೇ ಆದಂಥ ಕಸುವು ಅಂತ ಕರಿತೀವಲ್ಲ, ಆ ಕಸುವಿನ ಗುಣದಿಂದ ಏನಾಗೈತೆ ಅಂತಂದ್ರೆ ಸಾಹಿತಿಗಳು ಸಾಕಷ್ಟು ಪ್ರಮಾಣದಲ್ಲಿ ಬೆಳಿಲಿಕ್ಕೆ ಹತ್ತಿದ್ದಾರೆ.
ಹ್ಮ್
ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ ಈ ಹಲಸಂಗಿ ಮಧುರ ಚನ್ನರ ಒಂದು ಪ್ರಭಾವ ನಮ್ಮ ಮೇಲೆ ಬ ಭಾಳಷ್ಟು ಪ್ರಭಾವ ಆಗಿದೆ.
ಹ್ಮ್.
ಅಂಥ ಹಲವಾರು ಪ್ರತಿಷ್ಠಾನಗಳು ಕೂಡ ಬಳಕೆ ಆಗಿವೆ.